ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಅನ್ಕೋತಿರ್ಬೋದು, ಯಾಕೆ ಇವ್ನು ಮಾಸ್ಕ್ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದಾನೆ ಅಂತ. ಅದನ್ನ ನಾನು ಲಾಸ್ಟಲ್ಲಿ ತಿಳಿಸ್ತೀನಿ. ಇವಾಗ ಐದು ತುಂಬಾ ಕಾಮಿಡಿ ಆಗಿರೋ ಕ್ಲಿಪ್ಸ್ ಹಾಕ್ತೀನಿ, ನೀವು ನೋಡಿ ಮಸ್ತ್ ಮಜಾ ಮಾಡಿ. ಫ್ಲೈಟ್ ಅಲ್ಲಿ ಇರೋರೆಲ್ಲ ಗೋವಿಂದ ಗೋವಿಂದ.
ಇದು ಮೋಸದ ದುನಿಯಾ, ನಾನಿನ್ನು ನಂಬಲ್ಲ.
ಯಾರು ಗುರು ಇವನು? ಬಾಯಿಗೆ ಹಾಕ ತಿನ್ನೋದೆಲ್ಲ ಎದೆ ಮೇಲೆ ಹಾಕಬಿಟ್ಟವನೆ, ಏನ್ ಜೀವ ಮಂದನ ತಿನ್ನೋದಿಲ್ಲ. ನಿನ್ಗೆ ಎಕ್ಸ್ ಟೀಚರ್ ಗ್ಯಾಪ್ನಾಗಿರ್ಬೋದಲ್ವಾ, ನನಗೂ ಗ್ಯಾಪ್ನ ಆದ್ರು. ಹಣ್ಣಿನ ಬೀಜ ಬಾಯಿಗೆ ಬಂದಿರುತ್ತೆ ಪಾಪ, ಇನ್ಯಾವತ್ತೂ ನಿನ್ ವಿಡಿಯೋ ಶೂಟ್ ಮಾಡಿಕೋಗಲ್ಲ.
चुतिया समझा मेरे को।
ಉಂಬುಡ ಉಂಬುಡ ಮೂಚಿ ಮುಟ್ಟ ಉಂಬುಡ ಉಂಬೆ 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 ಉಂಬೆ.
ಪಾಪ ವಯ್ಯನ್ ಮೇಲೆ ಅದೇನ್ ಕೋಪ ಆಯ್ತೋ ಮುಂಡೆ ಮಂಗೆ, ಪಾಪ ಒಂದೇ ಸಲ ಮೇಕ್ ಹೋಗಿಸ್ಬಿಟ್ಟ. ಇಷ್ಟ ಆಗಿರೋ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಇದ್ರೆ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋನ ಮಾಡಾಕ್ತಾ ಇರ್ತೀನಿ. ಇವತ್ತು ಮಸ್ತ್ ತೆಗಿಯಲ್ಲ, ನಾಳೆ ತೆಗಿತೀನಿ ಅಂತ ಹೇಳ್ತಾ ನಾಳೆ ವಿಡಿಯೋ ಸಿಗೋಣ. ಬಾಯ್ ಬಾಯ್.